ಆನೇಕಲ್ ತಾಲೂಕಿನ ಚಂದಾಪುರ ಪುರಸಭೆಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷದ ಶ್ರೀಮತಿ ಶಾರದಾ ವರದರಾಜು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಗೊಂಡರು. ಹಾಗೆಯೇ ಉಪಾಧ್ಯಕ್ಷರಾಗಿ ಶ್ರೀಮತಿ ಮಂಜುಳಾ ರವೀಂದ್ರ ರೆಡ್ಡಿರವರು ಅವಿರೋಧವಾಗಿ ಆಯ್ಕೆಗೊಂಡರು. ಇನ್ನು ಇದೇ ಸಂದರ್ಭದಲ್ಲಿ ಚಂದಾಪುರ ಪುರಸಭೆಯ ನೂತನ ಅಧ್ಯಕ್ಷೆಯಾದ ಶ್ರೀಮತಿ ಶಾರದಾ ವರದರಾಜ್ರವರಿಗೆ ಮತ್ತು ಉಪಾಧ್ಯಕ್ಷರಾದ ಶ್ರೀಮತಿ ಮಂಜುಳಾ ರವೀಂದ್ರ ರೆಡ್ಡಿರವರಿಗೆ ಗಣ್ಯರು ಹಾಗೂ ಪುರಸಭೆ ಸದಸ್ಯರು ಮತ್ತು ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಬೃಹತ್ ಗಾತ್ರದ ಹೂವಿನ ಹಾರ ಹಾಕಿ ಶುಭ ಹಾರೈಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಚಂದಾಪುರ ವೃತ್ತದಿಂದ ಸೂರ್ಯ ಸಿಟಿವರೆಗೆ ತಮಟೆ ವಾದ್ಯದೊಂದಿಗೆ ತೆರೆದ ವಾಹನ ಮೂಲಕ ಮೆರವಣಿಗೆ ನಡೆಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಸಂಸದ ಡಾಕ್ಟರ್ ಸಿಎನ್ ಮಂಜುನಾಥ್, ವಿಧಾನ ಪರಿಷತ್ ಸದಸ್ಯ ಗೋಪಿನಾಥ್ ರೆಡ್ಡಿ, ಮಾಜಿ ಕೇಂದ್ರ ಸಚಿವ ನಾರಾಯಣಸ್ವಾಮಿ, ಬಿಜೆಪಿ ಜಿಲ್ಲಾಧ್ಯಕ್ಷ ರಾಮಮೂರ್ತಿ, ಬಿಜೆಪಿ ಮುಖಂಡರಾದ ಹುಲ್ಲಳ್ಳಿ ಶ್ರೀನಿವಾಸ್, ಚಂದಾಪುರ ಪುರಸಭೆ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಹಿಲಲಿಗೆ ಕೃಷ್ಣಾರೆಡ್ಡಿ, ಬಿಜೆಪಿ ಮುಖಂಡರಾದ ಬನಹಳ್ಳಿ ಸೋಮಶೇಖರ್, ಬಿಬೆ ರಾಜು, ಎಸ್ಆರ್ಟಿ ಅಶೋಕ್ ರೆಡ್ಡಿ, ಹಿಲಲಿಗೆ ವೇಣು, ಅತ್ತಿಬೆಲೆ ಬಸವರಾಜ್, ಯಂಗಾರೆಡ್ಡಿ, ರಾಮು, ಬೊಮ್ಮಸಂದ್ರ ನ್ಯಾತಾರೆಡ್ಡಿ, ಪ್ರಕಾಶ್, ನಾರಾಯಣ ರೆಡ್ಡಿ, ಶ್ರೀನಿವಾಸ್, ಆದೂರು ಮಹಾದೇವ್, ರಮೇಶ್ ರೆಡ್ಡಿ ಮತ್ತು ಚಂದಾಪುರ ಪುರಸಭೆ ಸದಸ್ಯರು ಹಾಗೂ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಿದರು.
ಇರ್ತಾರೆ. ಅವರಿಗೆ ನಮ್ಮ ಭಾರತೀಯ ಜನತಾ ಪಕ್ಷದ ಪರವಾಗಿ ಮತ್ತು ಎಲ್ಲ ಪುರಸಭೆ ಸದಸ್ಯರ.
ಅಭಿನಂದನೆಗಳನ್ನ ಸಲ್ಲಿಸ್ತೇವೆ. ಇವತ್ತು ಎಲ್ಲರ ಹಿರಿಯರ ಸಮ್ಮುಖದಲ್ಲಿ ಇವತ್ತು ಮಾಜಿ ಮಂತ್ರಿಗಳಾದಂತ ನಾರಾಯಣ ಸ್ವಾಮಿ ಅವರು ಮತ್ತು ಜಿಲ್ಲಾಧ್ಯಕ್ಷರಾದಂತ ಮತ್ತು ಶಾಸಕರಾದಂತ ಕೆ.ಸಿ. ರಾಮಮೂರ್ತಿ ಅವರು ಮತ್ತು ಎಲ್ಲ ಇಲ್ಲ ಸ್ಥಳ ಗೋಪಿನಾಥ್ ರೆಡ್ಡಿ ಅವರು, MLC ಆದಂತ ಗೋಪಿನಾಥ್ ರೆಡ್ಡಿ ಅವರು, ಸೊ ಎಲ್ಲರ ಈ ಸಮ್ಮುಖದಲ್ಲಿ ಮತ್ತು ಸ್ಥಳೀಯ ಬಿಜೆಪಿ ಮುಖಂಡರು ಎಲ್ಲರ ಸಮ್ಮುಖದಲ್ಲಿ ಇವತ್ತು ಇಬ್ಬರು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನ ಚುನಾವಣೆಯಲ್ಲಿ ಜಯಶೀಲರಾಗಿದ್ದಾರೆ. ಅವರಿಗೆ ಅಭಿನಂದಿಸ್ತೇನೆ. ಅವರು ಚಂದಾಪುರ ಪುರಸಭೆಯನ್ನ ಅತ್ಯುತ್ತಮವಾಗಿ ನಡೆದು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತೇನೆ. ಮತ್ತೊಮ್ಮೆ ಅವರಿಗೆ ಇಬ್ಬರಿಗೂ ಕೂಡ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಎಲ್ಲ ಕೂಡ ಸದಸ್ಯರು ಒಳ್ಳೆ ಒಗ್ಗಟ್ಟಿಂದ ಒಂದು ಒಳ್ಳೆ ಆಯ್ಕೆ ಮಾಡಿದ್ರ. ನಿಮ್ಗೆಲ್ಲ ಮತ್ತೊಮ್ಮೆ ಶುಭ ಹಾರೈಸ್ತಾ ಇದ್ದೀನಿ. ನಮಸ್ಕಾರ.
ವಿಧಾನಸಭಾ ಕ್ಷೇತ್ರದ ವಿಶೇಷವಾದಂಥ ಕೇಂದ್ರ ಬಿಂದು ಚಂದಾಪುರ ಪುರಸಭೆ. ಚಂದಾಪುರ ಪುರಸಭೆ ಚುನಾವಣೆ ನಡೆದು ಬಹಳ ವರ್ಷಗಳು ಕಳೆದಿದೆ. ಈ ಭಾಗದ ಮತದಾರರು ನೂತನವಾಗಿ ಗೆದ್ದಂತಹ ಪುರಸಭಾ ಸದಸ್ಯರಿಂದ ಅನೇಕ ನಿರೀಕ್ಷೆಗಳನ್ನು ಮಾಡಿದ್ದರು. ಸರ್ಕಾರದ ಗೊಂದಲಗಳಿಂದ ಪುರಸಭೆಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆದಿರಲಿಲ್ಲ.
ನ್ಯಾಯಾಲಯದ ನಿರ್ದೇಶನದಂತೆ ಇವತ್ತು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆದಿದೆ. ಈ ಚುನಾವಣೆಯಲ್ಲಿ ಚಂದಾಪುರ ಪುರಸಭೆಯ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ಶ್ರೀಮತಿ ಶಾರದಾ ವರದರಾಜ್ ಅವರು ಅಭ್ಯರ್ಥಿಯಾಗಿ ಕಂಟೆಸ್ಟ್ ಮಾಡಿದಾಗ, ನಮ್ಮ ಉಪಾಧ್ಯಕ್ಷ ಸ್ಥಾನಕ್ಕೆ ಮಂಜುಳಾ ಅವರು ಕಂಟೆಸ್ಟ್ ಮಾಡಿದಾಗ, ಈ ಕ್ಷೇತ್ರದ ಕಾಂಗ್ರೆಸ್ನ ಪಕ್ಷ ಅವಿರೋಧದ ಆಯ್ಕೆಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಕಾಂಗ್ರೆಸ್ಗೆ ಅಭಿನಂದನೆ ಸಲ್ಲಿಸ್ತದೆ. ಅಂದ್ರೆ ಚಂದಾಪುರ ವೃತ್ತ, ಚಂದಾಪುರ ಇಡೀ ಆನೇಕಲ್ ಕ್ಷೇತ್ರದ ಕೇಂದ್ರ ಬಿಂದು ಚಂದಾಪುರದಲ್ಲಿರ್ತಕ್ಕಂಥ ಸಾವಿರಾರು ಬಿಜೆಪಿ ಕಾರ್ಯಕರ್ತರ ಆಶೀರ್ವಾದದಿಂದ ಇವತ್ತು ಎಲ್ಲ ಪುರಸಭಾ ಸದಸ್ಯರು ಹೆಚ್ಚು ಗೆದ್ದಿದ್ದಾರೆ. ಅದೇ ರೀತಿ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೂ ನಮಗೆ ಸಹಕಾರ ಕೊಟ್ಟಂತ ಎಲ್ಲ ಮಾನ್ಯರಿಗೆ ಅಭಿನಂದಿಸ್ತಾ, ಇವತ್ತಿಂದ ಏನು ಚಂದಾಪುರ ಪುರಸಭೆಯಲ್ಲಿ ಹಿಂದೆ ಆಗಿರ್ತಕ್ಕಂಥ ಸಮಸ್ಯೆಗಳಿಗೆ ನಮ್ಮ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ವಿಶೇಷವಾದಂತಹ ಆಸಕ್ತಿಯನ್ನ ಎಲ್ಲ ಪುರಸಭಾ ಸದಸ್ಯರು ಅಧ್ಯಕ್ಷ ಉಪಾಧ್ಯಕ್ಷ ರೀತಿಯಲ್ಲಿ ಜನರಿಗೆ ಸ್ಪಂದನೆ ಮಾಡಿ ಜನರ ಹೃದಯವನ್ನ ಗೆದ್ದು ಇಡೀ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡ್ತಾ ಇದ್ದ ವಿಶ್ವಾಸದಿಂದ ನಮ್ಮ ಇವತ್ತಿನ ಚುನಾವಣೆಯಲ್ಲಿ ನಮ್ಮ ಕ್ಷೇತ್ರದ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಸನ್ಮಾನ್ಯ ಡಾಕ್ಟರ್ ಮಂಜುನಾಥ್ ಅವರು, ಮತ್ತೆ ಮತ್ತೊಬ್ಬ ಜಿಲ್ಲಾಧ್ಯಕ್ಷರಾದ ರಾಮಮೂರ್ತಿರವರು, ನಮ್ಮ ಮತ್ತೊಬ್ಬ ಈ ಭಾಗದ ನಮ್ಮೆಲ್ಲರ ನಾಯಕರು ವಿಧಾನ ಪರಿಷತ್ ಸದಸ್ಯರು ಗೋಪಿನಾಥ್ ರೆಡ್ಡಿ ಅವರು ಮತ್ತು ಅನೇಕ ನಮ್ಮ ಲಕ್ಷಾಂತರ ಕಾರ್ಯಕರ್ತರ ಪಕ್ಷವನ್ನು ಕಟ್ಟಿ ಬೆಳೆಸಿದ ನಾಯಕರು ಈ ಚುನಾವಣೆಯಲ್ಲಿ ಸ್ವತಃ ನಿಂತು ನಮಗೆ ನಮ್ಮ ಮಕ್ಕಳಿಗೆ ಹೆಣ್ಮಕ್ಳಿಗೆ ಆಶೀರ್ವಾದ ಮಾಡಿದ್ದಾರೆ. ಅವರಿಗೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ.
ಆಡಳಿತ ಅತ್ಯಂತ ಸುದೀರ್ಘವಾದ ಆಡಳಿತ ಕೊಡಬೇಕು ಅಂತ ಆಶಿಸ್ತಾ ನಡ್ತಕ್ಕಂಥ ಎಲ್ಲ ಸ್ಥಳೀಯ ನಾಯಕರಿಗೆ.
ಭಾರತೀಯ ಜನತಾ ಪಾರ್ಟಿಗೆ ಜಿಂದಾಬಾದ್, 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 ಜಿಂದಾಬಾದ್. ಚಂದಾಪುರ ನೂತನ ಪುರಸಭೆ ಅಧ್ಯಕ್ಷರಾದ ಶಾರದಮ್ಮನವರಿಗೆ, ನೂತನ ಉಪಾಧ್ಯಕ್ಷರಾದ ಮಂಜುಳಮ್ಮನವರಿಗೆ, ಎ ನಾರಾಯಣ ಸ್ವಾಮಿ ಅವರಿಗೆ, ಡಾಕ್ಟರ್ ಸಿ.ಎನ್. ಮಂಜುನಾಥ್ರವರಿಗೆ, ರಾಮಮೂರ್ತಿರವರಿಗೆ, ಗೋಪಿನಾಥ್ ರೆಡ್ಡಿ ಅವರಿಗೆ, ಭಾರತ್ ಮಾತಾ. ಧನ್ಯವಾದಗಳು. ಊಟದ ವ್ಯವಸ್ಥೆ ಪುರಸಭಾ ಸದಸ್ಯರಾದ ಸೋಮಶೇಖರ್ ರೆಡ್ಡಿ ಅವರ ಮನೆ ಹತ್ರ ಇರುತ್ತೆ. ದಯವಿಟ್ಟು.
ಬನ್ನಿ. ಚಂದಾಪುರ
ಪುರ.
ಚಂದಾಪುರ ಪುರಸಭೆಯಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಈ ಚುನಾವಣೆಯಲ್ಲಿ ಅಧ್ಯಕ್ಷೆಯಾಗಿ ಶಾರದಾ ವರದರಾಜ್ ಅವರು, ಉಪಾಧ್ಯಕ್ಷರಾಗಿ ಮಂಜುಳಾ ಅವರು ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಇಬ್ಬರನ್ನು ಕೂಡ ನಾನು ಅಭಿನಂದಿಸ್ತೇನೆ ಹಾಗೂ ಎಲ್ಲ ಸದಸ್ಯರನ್ನು ಕೂಡ ನಾನು ಅಭಿನಂದಿಸ್ತೇನೆ. ಇವರ ನೇತೃತ್ವದಲ್ಲಿ ಈ ಚಂದಾಪುರ ಭಾಗದಲ್ಲಿ ಉತ್ತಮವಾದಂಥ ಕೆಲಸಗಳು, ನಾಗರಿಕರಿಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳು ಚೆನ್ನಾಗಿ ಆಗಲಿ, ಇದರ ಹಿಂದೆ ನಾವೆಲ್ಲ ಇವರ ಜೊತೆ ಇರ್ತೀವಿ ಅನ್ನುವ ಆಶ್ವಾಸನೆಯೊಂದಿಗೆ ನಾವು ಮತ್ತೊಮ್ಮೆ ಅವ್ರನ್ನ ಅಭಿನಂದಿಸ್ತೇವೆ.
ತಾಲೂಕಲ್ಲಿ ಅಭಿವೃದ್ಧಿ ಕುಂಠಿತ ಆಗಿದೆ ಸರ್.
ಎಲ್ಲ ಕೌನ್ಸಿಲರ್ಗಳು ಮಾಧ್ಯಮ ಎಲ್ಲ ಕೌನ್ಸಿಲರ್ಗಳು ಹಾಗೂ ದ್ವಿತೀಯ ಹೋಲ್ಡರ್ಗಳು, ಕೌನ್ಸಿಲರ್ಗಳ ಪತಿದಾರರು, ಅವರ ಅಣ್ಣ ತಮ್ಮಂದಿರು ದಯವಿಟ್ಟು
ಅಲ್ಲ, ಅದಕ್ಕೋಸ್ಕರ ಈಗ ಚಾಲನೆ ಸಿಗುತ್ತೆ. ಈಗ ಯಾಕೆಂದ್ರೆ ಯಾವ ಚುನಾಯಿತ ಸದಸ್ಯರುಗಳು, ಚುನಾಯಿತ ಮಂಡಳಿ ಇರಲಿಲ್ಲ. ಈಗ ಚುನಾಯಿತ ಅಧ್ಯಕ್ಷ ಉಪಾಧ್ಯಕ್ಷ ಬಂದಿರೋದ್ರಿಂದ ಅದಕ್ಕೆ ವೇಗ ಸಿಗುತ್ತೆ.
ಪ್ರದರ್ಶನ ವೇದಿಕೆಯಲ್ಲಿ ಏನಿದೆ ಅದರ ಮೇಲ್ಗಡೆ ನಿಂತ್ಕೋಬಾರ್ದು.
ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ನಾವು ಏನು ಹೋದ ಸಾರಿ ಸುಮಾರು 16 ಜನ ಚುನಾಯಿತ ಸದಸ್ಯರಿದ್ದೆವು. ನಮ್ಮದೇ ಆಡಳಿತ ಇತ್ತು. ನಮ್ಮ ಆಡಳಿತದಲ್ಲಿ ನಾವು ಮಾಡಿದ ಅಭಿವೃದ್ಧಿ ಕಾರ್ಯಗಳನ್ನು ಗುರುತಿಸಿ ಜನ ಮತ್ತೊಮ್ಮೆ ನಮ್ಮನ್ನ 16 ಜನನ ಮತ್ತೆ 17 ಜನನ ಸಮೇತ ನಮ್ಮನ್ನು ಗೆಲ್ಲಿಸ್ಕೊಟ್ಟಿದ್ದಾರೆ. ಹೋದ ವರ್ಷ ವಿರೋಧ ಪಕ್ಷದಲ್ಲಿದ್ದ ಕಾಂಗ್ರೆಸ್ಸು ಈ ಸಾರಿನೂ ವಿರೋಧ ಪಕ್ಷದಲ್ಲೇ ಕುಂತ್ಕೊಂಡಂಗೆ ನಾವು ಮಾಡಿದ್ದೀವಿ. ಇದಕ್ಕೆ ನಮಗೆ ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರು ಮತ್ತು ನಮ್ಮ ಜನರ ಹತ್ರ ನಾವು ಯಾವ ರೀತಿಯ ಸ್ಪಂದನೆ ಮಾಡಿದ್ದೀವಿ ಅಂತ ಅನ್ನೋದ್ರಿಂದ ನಮಗೆ ಚುನಾಯಿಸಿದ್ದಾರೆ. ಆಮೇಲೆ ಇದು ನಮ್ಮ ಆಡಳಿತವನ್ನು ಒಪ್ಪಿ ಜನ ಮತ್ತೆ ಬಹುಮತವನ್ನು ಕೊಟ್ಟಿದ್ದಾರೆ. ಅವರ ಆಶಯಗಳಿಗೆ ತಕ್ಕಂತೆ ಮತ್ತೆ ನಾವು 5 ವರ್ಷ ಕೆಲಸ ಮಾಡ್ತೀವಿ. ಹೋದ ಸಾರಿ ನಮಗೆ ಬರೀ ಸಿಕ್ಕಿದ್ದು 3 ವರ್ಷ. 3 ವರ್ಷದಲ್ಲಿ ಸುಮಾರು ಸಮಸ್ಯೆಗಳನ್ನು ಬಗೆಹರಿಸಿದ್ದೀವಿ. ಸುಮಾರು ವಾರ್ಡ್ಗಳಲ್ಲಿ ಕೆಲಸ ಎಲ್ಲ ಕಾರ್ಯಗಳನ್ನು ಮುಗಿಸಿದ್ದೀವಿ. ಮತ್ತು ಇನ್ನೂ ಇರೋ ಕೆಲಸ ಕಾರ್ಯಗಳನ್ನು ಈ 5 ವರ್ಷದಲ್ಲಿ ನಾವು ಮುಗಿಸಲಿದ್ದೇವೆ. 2 ವರ್ಷದ 8 ತಿಂಗಳಿಂದ ನಾವು ಚುನಾಯಿತ ಆಗಿದ್ದರೂ ಸಹ ಸುಮ್ಮನೆ ನಾವು ಮನೇಲಿ ಕುಂತಿದ್ದಂಗೆ ಮಾಡಿದ್ರು ಈ ಸರ್ಕಾರ. ಆದರೆ ಈ ಸರ್ಕಾರ ಯಾವುದೋ ಒಂದು ನಿರ್ಧಾರ ತೆಗೆದುಕೊಂಡು ಮತ್ತೆ ನಮಗೆ ಅಧಿಕಾರ ಕೊಟ್ಟಿದೆ. ಈ ಅಧಿಕಾರವನ್ನು ಸದ್ಬಳಕೆಯನ್ನು ಮಾಡಿಕೊಂಡು ನಾವು ಮುಂದಿನ ಚಂದಾಪುರ ಪುರಸಭೆಯನ್ನು ಒಂದು ಉತ್ತುಂಗ ಸ್ಥಿತಿಗೆ ಏರಿಸಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಮತ್ತು ನಮಗೆ ಒಂದು ಕಟ್ಟಡ ಸಮಸ್ಯೆ ಇತ್ತು. ಆ ಕಟ್ಟಡ ಸಮಸ್ಯೆ ನಾನು ಅಧ್ಯಕ್ಷನಾಗಿದ್ದಾಗ ಪ್ರಯತ್ನ ಪಟ್ಟೆ. ಆದರೆ ಕೊರೋನಾ ನಮಗೆ ಅಡ್ಡ ಬಂತು. ಆ ಕೊರೋನಾದಿಂದ ನಮ್ಮ ಫೈಲ್ ಮೂವ್ ಆಗಿಲ್ಲ. ಮುಂದೆ ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರ ಜೊತೆಗೂಡಿ ನಾವು ಸಹ ಜೊತೆಗೂಡಿ ಮೊದಲನೇದಾಗಿ ಒಂದು ಹೊಸ ಕಟ್ಟಡವನ್ನು ಕಟ್ಟಲಿಕ್ಕೆ ನಾವು ಪ್ರಾರಂಭ ಮಾಡಬೇಕು ಅಂತ ನಮ್ಮ ಯೋಚನೆಯಲ್ಲಿ ಇದೆ. ಎಲ್ಲರಿಗೂ ಇಷ್ಟು ನಮಗೆ ಬಹುಮತ ಕೊಟ್ಟ ನಮ್ಮ ಕಾರ್ಯಕರ್ತರಿಗೂ, ನಮ್ಮ ಮುಖಂಡರಿಗೂ, ನಮ್ಮ ನಾಯಕರಿಗೂ ಎಲ್ಲರಿಗೂ ಸೇರಿ ವಂದಿಸುತ್ತಾ ಆಶಾಭಾವನೆಗೆ ನಾವು ಮತ್ತೆ ಸ್ಪಂದಿಸ್ತೀವಿ ಅಂತ ಹೇಳ್ತಾ ಈ ನನ್ನ ಮಾತನ್ನು ಮುಗಿಸ್ತಾ ಇದ್ದೀವಿ.
ಎಲ್ಲರಿಗೂ ನಾನು ನಮಸ್ಕಾರಗಳು ತಿಳಿಸ್ತೀನಿ. ಇವತ್ತು ಅಧ್ಯಕ್ಷ ಸ್ಥಾನಕ್ಕೆ ನನ್ನನ್ನು ಆಯ್ಕೆ ಮಾಡಿರೋದಕ್ಕೆ ಫಸ್ಟು ನಮ್ಮ BJP Chandapura BJP ಸದಸ್ಯರಿಗೆ ನಾನು ಧನ್ಯವಾದಗಳು ಅರ್ಪಿಸ್ತೀನಿ. ಹಾಗೆ ನಮ್ಮ ಹಿರಿಯ BJP ಮುಖಂಡರಿಗೂ ನಾನು ಧನ್ಯವಾದ ಅರ್ಪಿಸ್ತೀನಿ. ಮತ್ತು ಮಾಜಿ ಕೇಂದ್ರ ಸಚಿವರಾದ ಎ ನಾರಾಯಣ ಸ್ವಾಮಿ ಅಣ್ಣವ್ರಿಗೆ, ಶ್ರೀನಿವಾಸ ಅಣ್ಣನವ್ರಿಗೆ, ಆದ ಡಾಕ್ಟರ್ ಮಂಜುನಾಥ್ ಸರ್ ಅವರಿಗೆ, MLC ಆದ ಗೋಪಿನಾಥ್ ರೆಡ್ಡಿ ಅಣ್ಣನವ್ರಿಗೆ, ಮತ್ತು BJP ಮಂಡಲಾಧ್ಯಕ್ಷರಾದ BY ರಾಜಣ್ಣನವರಿಗೆ ಮತ್ತು ಹಿರಿಯ ಮುಖಂಡರಿಗೂ ನಾನು ಧನ್ಯವಾದ ಅರ್ಪಿಸ್ತೀನಿ.
ಮೇಡಮ್, ಅಭಿವೃದ್ಧಿಗೆ ಯಾವ ರೀತಿ ಒಂದು ಚಿಂತನೆ ತಗೊಂಡಿದ್ದೀರಿ?
ಅಭಿವೃದ್ಧಿ ಅಂದರೆ ಈ ನಮ್ಮ ಚಂದಾಪುರದಲ್ಲಿ ದೊಡ್ಡ ಸಮಸ್ಯೆ ಅಂದರೆ ಕಸದ ಸಮಸ್ಯೆ ಇದೆ. ನಮ್ಮ ಹಿರಿಯರ ಮುಖಂಡರ ಮಾರ್ಗದರ್ಶನ ತಗೊಂಡು, ಹಿರಿಯ ನಮ್ಮ ಸದಸ್ಯರು, ಅನುಭವ ಸದಸ್ಯರಿದ್ದಾರೆ, ಅವ್ರ ಮಾರ್ಗದರ್ಶನ ತಗೊಂಡು ಅದನ್ನ ಇದು ಮಾಡೋಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ಮೇಡಮ್, ಮೂಲಭೂತ ಸೌಕರ್ಯಗಳಲ್ಲಿ ಯಾವುದಕ್ಕೆ ಮೊದಲನೇ ಆದ್ಯತೆ ಕೊಡ್ತೀರಾ? ಈಗ ಕಸದ ಹೇಳ್ಕೊಂಡ್ರಿ.
ಕಸ ಇದೆ, ನೀರಿನ ಸಮಸ್ಯೆ ಇದೆ, ಆಮೇಲೆ ಬೀದಿ ದೀಪದ ಸಮಸ್ಯೆ ಇದೆ, ಒಳಚರಂಡಿ ಸಮಸ್ಯೆ ಇದೆ.
ಹಾಂ.
ಆಮೇಲೆ ಮತ್ತು ನಮಗೆ ಎಲ್ಲ ಸಮಸ್ಯೆಗಳಿಗೂ ನಾವು ಈಗ ಹೊಸ್ದಾಗಿ ಆಯ್ಕೆ ಆಗಿದ್ದೀರಿ, ಎಲ್ಲರ ಮಾರ್ಗದರ್ಶನ ತಗೊಂಡು ಅದನ್ನು ಇದು ಮಾಡೋಕೆ ಪ್ರಯತ್ನ ಪಡ್ತೀವಿ.
ಅವರಿಗೆಲ್ಲರಿಗೂ ನನ್ನ ವಂದನೆಗಳು. ಆನೇಕಲ್ ತಾಲೂಕಿನ ಗಣ್ಯ ವ್ಯಕ್ತಿಗಳಿಗೆಲ್ಲರಿಗೂ ನನ್ನ ನಮಸ್ಕಾರಗಳು. ಡಾಕ್ಟರ್ ಮಂಜುನಾಥ್ ಅವ್ರಿಗೂ ಮತ್ತು ಹುಲ್ಲಳ್ಳಿ ಶ್ರೀನಿವಾಸ ಸಾರ್ ಅವ್ರಿಗೂ ಮತ್ತು ನಾರಾಯಣ ಸ್ವಾಮಣ್ಣವ್ರಿಗೂ ಎಲ್ಲರಿಗೂ ನನ್ನ ಧನ್ಯವಾದಗಳು ಹೇಳ್ತೀನಿ. ಮತ್ತು ನನ್ನನ್ನು ಆಯ್ಕೆ ಮಾಡಿರೋದ್ರಿಂದ ನಾನು ನನ್ನ ಕೈಯಲ್ಲಿ ಆಗಿದ್ದಷ್ಟು ನಾನು ಮಾಡ್ಕೊಂಡು.
ಚಂದಾಪುರ ಪುರಸಭೆಗೆ ಭಾಳ ದಿನಗಳಿಂದ ಅಧ್ಯಕ್ಷ ಪದ ಚುನಾವಣೆ ನಡೆದಿರಲಿಲ್ಲ. ಸಮಯ ವಿಳಂಬವಾಗಿ ಸಾರ್ವಜನಿಕರು ಭಾಳ ತೊಂದರೆಯನ್ನು ಅನುಭವಿಸಿದರು. ಭಾಳ ದೊಡ್ಡ ಮಟ್ಟದಲ್ಲಿ ವಿಷಯ ಚರ್ಚೆಯಾಗಿ ಜನಪ್ರತಿನಿಧಿಗಳಿಗೆ ಮುಜುಗರ ಸಂಗತಿ ಆಗಿತ್ತು. ಈ ದಿನ ಚಂದಾಪುರ ಪುರಸಭೆಗೆ ನೂತನವಾಗಿ ಅಧ್ಯಕ್ಷರಾಗಿ ಶಾರದಾ ವಾಜರವರು, ಉಪಾಧ್ಯಕ್ಷರಾಗಿ ಮಂಜುಳಾರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರು ಮುಂದಿನ ದಿನದಲ್ಲಿ ಅವರಿಗೆ ನೀಡತಕ್ಕಂಥ ಜವಾಬ್ದಾರಿಯನ್ನು ಭಾಳ ಎಚ್ಚರಿಕೆಯಿಂದ ಜನರ ಆಶ್ವಾಸನೆಗಳಿಗೆ ಅವರು ಜನಗಳಿಗೆ ನೀಡತಕ್ಕಂಥ ಏನು ಒಂದು ಮಾತು ಕೊಟ್ಟಿದ್ದಾರೆ ಚುನಾವಣೆ ಸಂದರ್ಭದಲ್ಲಿ, ಅವ್ರ ವಾರ್ಡ್ ಅಂತ ಹೊರತುಪಡಿಸಿ ಎಲ್ಲ ವಾರ್ಡನ ಜೊತೆಯಲ್ಲಿ ಎಲ್ಲ ಸದಸ್ಯರ ಜೊತೆಗೂಡಿಸ್ಕೊಂಡು ಒಳ್ಳೆಯ ಸುಸಜ್ಜಿತವಾದ ಒಂದು ಆಡಳಿತವನ್ನು ಕೊಡುವ ಮುಖಾಂತರ ಜನರ ಸಮಸ್ಯೆಗಳಿಗೆ ಸ್ಪಂದನೆಗೆ ಮಾಡಿ ಒಳ್ಳೆಯ ಆಡಳಿತ ಕೊಡಲಿನ ಸಂದರ್ಭದಲ್ಲಿ ಅವರಿಗೆ ಶುಭಾಶಯ ಕೋರ್ತಾ ಇದ್ದೀನಿ. ಮತ್ತೊಮ್ಮೆ ಭಾಳ ಸುದೀರ್ಘವಾದ ವಿಚಾರ ಏನಂದರೆ, ಚಂದಾಪುರ ಭಾಗದಲ್ಲಿ ಬಹುಮತದೊಂದಿಗೆ, ಹೆಚ್ಚಿನ ಬಹುಮತದೊಂದಿಗೆ ಭಾರಿ ಅಂತರದಲ್ಲಿ BJP ಸದಸ್ಯರು ಬಹುಮತ ಗಳಿಸಿ ಜಯಗಳಿಸಿದ್ದಾರೆ. ಈ ಒಂದು ಜಯಗಳಿಸಿ ಕಾಣ್ತಕ್ಕಂಥ ಇಂದಿನ ಅವಧಿಯಲ್ಲಿ ಆಡಳಿತ ಕೊಟ್ಟಿರ್ತಕ್ಕಂಥ ಅಧ್ಯಕ್ಷರುಗಳಾಗಿರ್ಬೋದು, ಉಪಾಧ್ಯಕ್ಷರಾಗಿರ್ಬೋದು, ನಾಯಕರುಗಳಾಗಿರ್ಬೋದು ಹಾಗೂ ಅದು ಸಂಬಂಧಪಟ್ಟಿರ್ತಕ್ಕಂಥ ವಾರ್ಡ್ನ ಪ್ರತಿಯೊಬ್ಬ ಕಾರ್ಯಕರ್ತರು ಸಹ ಭಾಳ ಪರಿಶ್ರಮ ಪಟ್ಟಿದ್ದರಿಂದ ಈ ಬಾರಿ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಬಹಳ ಮುತುವರ್ಜಿ ವಹಿಸಿ ಏನು ಆನೇಕಲ್ ಭಾಗದ ಈ ಆರ್ಟ್ ಸಿಟಿ ಅಂತ ಹೇಳ್ತೀವಿ ಚಂದಾಪುರಕ್ಕೆ ಗುರಿಯಾಗಿಸಿಕೊಂಡು ಚುನಾವಣೆಯನ್ನು ಎದುರಿಸಿದ್ರು ಅವರು. ಆ ಎಲ್ಲ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರು, ಸಾರ್ವಜನಿಕರು ಕೊಟ್ಟಂಥ ಆಡಳಿತ, ಆ ಜನರಿಗೆ ಸ್ಪಂದನೆ ಮಾಡ್ತಕ್ಕಂಥ ರೀತಿ ನೀತಿಗಳನ್ನ ಗಮನದಲ್ಲಿಟ್ಕೊಂಡು ಅಂಥ ಒಂದು ಕಷ್ಟದ ಸಂದರ್ಭದಲ್ಲಿ ಸಹ ಈ BJP ಪಕ್ಷವನ್ನು ಕೈ ಹಿಡ್ತಕ್ಕಂಥ ಈ ಚಂದಾಪುರದ ಸಾರ್ವಜನಿಕರಿಗೆ ನಾನು ಚಿರಋಣಿಯಾಗಿರ್ತೀವಿ. ನಮ್ಮ ಎಲ್ಲ ಸರ್ವ ಸದಸ್ಯರು ಸಹ ಅವರಿಗೆ ಆಶಾಭಾವನೆಗೆ ಧಕ್ಕೆ ಆದಂಥ ಕೆಲಸವನ್ನು ಮಾಡುತ್ತಾರೆ ಅಂತ ಈ ನಿಟ್ಟಿನಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಮತ್ತೊಮ್ಮೆ ವಿಶೇಷವಾಗಿ ಏನು ಈ 2 ದಿನಗಳ ಕಾಲ ಸುದೀರ್ಘವಾದಂತಹ ಅಧ್ಯಕ್ಷ ರೂಪ ಚುನಾವಣೆ ಸಂದರ್ಭದಲ್ಲಿ ಭಾಳ ಒಂದು ಒಳ್ಳೆಯ ವಿಷಯ ಚರ್ಚೆ ಆಗಿರ್ತದೆ. ಏನು ಚರ್ಚೆ ಅಂದರೆ, ಚಂದಾಪುರ ಫ್ಲೇವರ್ ಮೇಲ್ಸೇತುವೆ ಕೆಳಗಡೆಯಿಂದ ಹಿಡಿದು ಆನೇಕಲ್ ಸೂರ್ಯ ಸಿಟಿವರೆಗೂ ಟ್ರಾಫಿಕ್ ಸಮಸ್ಯೆ ಮತ್ತು ಜನರಿಗೆ ಓಡಾಡೋದಕ್ಕೆ ಭಾಳ ತೊಂದರೆ ಆಗಿದೆ. ಅದರ ಜೊತೆಯಲ್ಲಿ ಕಸದ ಸಮಸ್ಯೆ ಸಹ ಈ ಒಂದು ಭಾಗದಲ್ಲಿ ಹೆಚ್ಚು ಸಮಸ್ಯೆ ಆಗಿದ್ದು, ಇದನ್ನು ಅತಿ ಶೀಘ್ರವಾಗಿ ಬಗೆಹರಿಸೋ ನಿಟ್ಟಿನಲ್ಲಿ ನಾಳೆಯಿಂದಲೇ ನಮ್ಮ ಅಧ್ಯಕ್ಷ ಉಪಾಧ್ಯಕ್ಷರುಗಳು ಅವ್ರ ಜೊತೆಗಿರ್ತಕ್ಕಂಥ ಎಲ್ಲ ಸದಸ್ಯರು ಸೇರಿ ಆ ಒಂದು ಟ್ರಾಫಿಕ್ ನಿರ್ವಹಣೆಯನ್ನು ಸರಿಪಡಿಸ್ಬೇಕಂತ ತೀರ್ಮಾನ ತಗೊಂಡಿರ್ತಾರೆ. ನಾನು ಅವ್ರಿಗೆ ಮೊದಲಾಗೆ ಚಿರಋಣಿ ಆಗಿರ್ತೀನಿ ಆ ಒಂದು ವಿಷಯಕ್ಕೆ. ಎರಡನೇ ವಿಷಯ ಏನಪ್ಪ ಅಂದರೆ ಟ್ರಾಫಿಕ್ ಸಿಗ್ನಲ್. ಈಗಾಗಲೇ ಟ್ರಾಫಿಕ್ ಸಿಗ್ನಲ್ಗೆ ನಾಮಫಲಕವನ್ನು, ಎಲೆಕ್ಟ್ರಿಕ್ ನಾಮಫಲಕವನ್ನು ಅಳವಡಿಸಿದೆ. ಅದನ್ನು ಚಾಲನೆ ಕೊಡ್ತಕ್ಕಂಥ ಕಾರ್ಯವನ್ನು ಸಹ ಮೊದಲನೇ ಮೀಟಿಂಗಲ್ಲಿ ತಗೊಳ್ತಾ ಇದ್ದಾರೆ. ನಾನು ಮತ್ತೊಮ್ಮೆ ಸಹ ಈ ಎರಡೂ ಕೆಲಸವನ್ನು ಬೇಗ ಜಾಗರೂಕತೆ ಮಾಡಿ ಜನರ ಒಂದು ಕಷ್ಟ ಸುಖಗಳಿಗೆ ಸ್ಪಂದನೆ ಮಾಡ್ತಾರೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಎಲ್ಲ ನಮ್ಮ ಮತಬಾಂಧವರಿಗೂ ಹಾಗೂ ಜನತೆಗೆ ಗೌರಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಏನಿವತ್ತು ಚಂದಾಪುರ ಪುರಸಭೆಯ ಒಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಒಂದು ಸ್ಥಾನಕ್ಕೆ ಎಲೆಕ್ಷನ್ ನಡೆದಿತ್ತು. ಅದರಲ್ಲಿ ನಮ್ಮ BJPಯ ಒಂದು ಶಾರದಾ ವರದರಾಜ್ ಅವರು ಮತ್ತು ಮಂಜುಳಾ ಅವರು ಇವತ್ತು ಅವಿರೋಧವಾಗಿ ನಮ್ಮ ಪಕ್ಷದ ಮುಖಂಡರ ಒಂದು ಸಮ್ಮುಖದಲ್ಲಿ ಇವತ್ತು ಅವ್ರನ್ನ ಆಯ್ಕೆ ಮಾಡಿ ಇವತ್ತು ನಮ್ಮ ಚಂದಾಪುರ ಪುರಸಭೆಗೆ ಒಂದು ಅಧಿಕಾರ ಹಸ್ತಾಂತರವನ್ನು ಇವತ್ತು BJPಯಿಂದ ಕೊಟ್ಟಿದ್ದಾರೆ. ಇವತ್ತು ನಮ್ಮೆಲ್ಲ BJPಯ ಮುಖಂಡರಿಗೆ ಇವತ್ತು ಉಳುವಳ್ಳಿ ಶೀನಪ್ಪನವ್ರು ಇರ್ಬೋದು, ಮತ್ತು ನಾರಾಯಣಸ್ವಾಮಿ ಅವರು ಇರ್ಬೋದು, ನಮ್ಮ ಡಾಕ್ಟರ್ ಮಂಜುನಾಥ್ ಅವರು ಇರ್ಬೋದು, ಮತ್ತು ನಮ್ಮ ಜಿಲ್ಲಾಧ್ಯಕ್ಷರು ಇರ್ಬೋದು, ನಮ್ಮ ಈ ಭಾಗದ ಎಲ್ಲ ಮುಖಂಡರು SRT Ashok ಅವರು ಇರ್ಬೋದು, ನಂಜಾರೆಡ್ಡಿ ಅವ್ರದ್ದು ಇರ್ಬೋದು, SMP ಮರಣ್ಣರು ಇರ್ಬೋದು, ನಾರಾಯಣ ರೆಡ್ಡಿ ಅವರು ಇರ್ಬೋದು, ಅನೇಕ ಮುಖಂಡರು ಇವತ್ತು ಇದರ ಹಿಂದೆ ಶ್ರಮ ಕೊಟ್ಟು ಇವತ್ತು ನಮಗೆ ಏನಂದರೆ 32 ತಿಂಗಳ ಕಾಲ ನಾವು ಕಾದಿದ್ದೀವಿ. ಈ ಒಂದು ಅಧ್ಯಕ್ಷ ಸ್ಥಾನ ಇವತ್ತು ತಗೋಬೇಕಾದ್ರೆ 32 ತಿಂಗಳ ಹಿಂದೆ ನಾವು ಚುನಾಯಿತ ಪ್ರತಿನಿಧಿಗಳ ಆಯ್ಕೆಯಾಗಿತ್ತು. ಕಾನೂನಿನ ತೊಡಕಿನಿಂದ ಅನೇಕ ಕಾನೂನಿನ ತೊಡಕುಗಳ ಮೀರಿ ಇವತ್ತು ಒಂದು ಕೋರ್ಟಿನ ಆದೇಶದ ಮೇರೆಗೆ ಇವತ್ತು ಒಂದು ಚುನಾವಣೆಯ ಘೋಷಣೆ ಆಗಿದೆ ಇಡೀ ರಾಜ್ಯದಲ್ಲಿ. ಅದೇ ರೀತಿ ನಮ್ಮ ಚಂದಾಪುರನೂ ಸಹ ಇವತ್ತು ಚುನಾವಣೆ ನಡೆದಿದೆ. ಏನಿವತ್ತು ನಮ್ಮ ಅಧ್ಯಕ್ಷರ ಸಮ್ಮುಖದಲ್ಲಿ ಇವತ್ತು ನಡೀತು. ಈ ನಾಳೆ ನಮ್ಮಲ್ಲಿ ಕೇವಲ ಅಧ್ಯಕ್ಷರವರೊಬ್ಬರೇ ಅಲ್ಲ, 17 ಜನನೂ ಸಹ ನಮ್ಮ ಪಕ್ಷದ ಇವತ್ತು ಸದಸ್ಯರ ಅಧ್ಯಕ್ಷರಿದ್ದಂಗೆ. ಯಾಕಂದರೆ ನಾವು ಈಗಾಗಲೇ 2.5 ವರ್ಷದಿಂದ ನೀರಿನ ಸಮಸ್ಯೆ ಇರ್ಬೋದು, ರಸ್ತೆಗಳ ಸಮಸ್ಯೆ ಇರ್ಬೋದು, ಬೀದಿ ದೀಪ ಇರ್ಬೋದು, ಅನೇಕ ಸಮಸ್ಯೆಗಳಿಗೆ ಪ್ರತಿಯೊಬ್ಬ ಸದಸ್ಯರು ನಾವು ಫೈಟ್ ಮಾಡಿ ಈಗಾಗಲೇ ಸುಮಾರು ನೀರಿನ ಸಮಸ್ಯೆ ಪ್ರತಿ ವಾರ್ಡಲ್ಲೂ ಬೋರ್ವೆಲ್ಗಳು ಈಗಾಗಲೇ 30ರಿಂದ 35 ಬೋರ್ ಈ ನಡುವೆ ಕೊರೆಸಿ ಮೋಟರ್ಗಳಿಸಿ ನೀರಿನ ಸಮಸ್ಯೆ ಈಗಾಗಲೇ ನಿವಾರಣೆ ಮಾಡಿದ್ದೀವಿ. ರಸ್ತೆಗಳ ಸಮಸ್ಯೆ ಅಂತೂ ಇದೆ. ಅದು ಮುಂದಿನ ದಿನಗಳಲ್ಲಿ ನಮ್ಮ ಅಧ್ಯಕ್ಷರ ಹತ್ರ ನೇತೃತ್ವದಲ್ಲಿ ನಮ್ಮ ಆಡಳಿತಾಧಿಕಾರಿಗಳ ಒಂದು ಸಹಮತದಿಂದ ನಾವೆಲ್ಲ ಪ್ರತಿಯೊಂದು ಕೆಲಸ ಕಾರ್ಯಗಳಿಗೆ ಪ್ರತಿಯೊಬ್ಬರನ್ನು ಜೋಡಿಸ್ಕೊಂಡು ಅವರ ಮುಖಾಂತರ ಮತ್ತು ನಮ್ಮ ಮುಖಂಡರ ಒಂದು ಆಶ್ವಾಸನೆ ಏನಿದೆ, ಈ ಚಂದಾಪುರ ಪುರಸಭೆಯ BJP ತೆಕ್ಕೆ ಏನಿತ್ತು ಅದನ್ನು ಬಲಪಡಿಸುವಲ್ಲಿ ಇನ್ನಷ್ಟು ನಾವು ಪ್ರಯತ್ನ ಮಾಡ್ತೀವಿ. ಯಾಕಂದರೆ 5 ವರ್ಷಗಳ ಹಿಂದೆ ನಮ್ಮ BJP ಆಡಳಿತ ಏನು ಕೊಟ್ಟಂತಹ ಒಂದು ಕೊಡುಗೆ ಇವತ್ತು ಜನ ನಮಗೆ ಮತ ಕೊಟ್ಟು 17 ಜನ ಸದಸ್ಯರನ್ನು ಗೆಲ್ಲಿಸಿರೋದು. ಯಾಕಂದರೆ ಆವತ್ತು 5 ವರ್ಷಗಳ ಹಿಂದೆ ಪ್ರತಿಯೊಬ್ಬ ಸದಸ್ಯರು ಪ್ರತಿ ವಾರ್ಡಲ್ಲೂ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ. ಆ ಕೆಲಸದ ಒಂದು ಪ್ರತಿಫಲ ಇವತ್ತು ನಮ್ಮ ಸದಸ್ಯರುಗಳಿಗೆ ಇವತ್ತು ಬಲ ಕೊಟ್ಟಿರೋದು. ಅದೇ ರೀತಿ ನಾವು ಮಾಡುವಂಥ ಒಂದು ಪ್ರಯತ್ನ ಮುಂದಿನ ಒಂದು 5 ವರ್ಷಗಳಿಗೆ ಅದು ಇನ್ನಷ್ಟು ಬುನಾದಿ ಆಗಬೇಕು ಅಂತ ನಾವು ಆಶ್ವಾಸನೆ ಹೇಳ್ತಾ.
ಆನೇಕಲ್ ವಿಧಾನಸಭಾ ಕ್ಷೇತ್ರದ ಮೊದಲಿಗೆ ಚುನಾವಣೆ ಚಂದಾಪುರ ಪುರಸಭೆಯಲ್ಲಾಗಿದೆ. ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಅಧ್ಯಕ್ಷರಾಗಿ ಶಾರದಾ ವರದರಾಜ್ ಅವರು ಮತ್ತು ಉಪಾಧ್ಯಕ್ಷರಾಗಿ ಮಂಜುಳಾರವರು ಏನು BJPಯ ಒಂದು ಸದಸ್ಯರ ಬಲ 17ರಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಮೊದಲಿಗೆ ಕಾಂಗ್ರೆಸ್ ಅವರಿಗೆ ಶುಭಾಶಯಗಳನ್ನು, ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತೇವೆ. ಕಾರಣ ಏನಂತ ಹೇಳಿದ್ರೆ, ಅವಿರೋಧ ಆಯ್ಕೆ, ಉಪಾಧ್ಯಕ್ಷರು ಆಗಿಲ್ಲ, ಅಧ್ಯಕ್ಷರು ಅವ್ರ ನಾಮಪತ್ರ ಸಲ್ಲಿಸಿಲ್ಲ. ಹಾಗಾಗಿ ನಾವು ಗೆದ್ದಿದ್ದೀವಿ. ಮುಂದೆ ನಾಳೆ ಆನೇಕಲ್ಲಲ್ಲಿ ಸಹ 31ನೇ ತಾರೀಕು ಚುನಾವಣೆ ಇದೆ, ಅಧ್ಯಕ್ಷರು ಉಪಾಧ್ಯಕ್ಷರು. 6ನೇ ತಾರೀಕು ಸಹ ಹೆಬ್ಬಗೋಡಿಯಲ್ಲಿ ಸಹ ಇದೆ. ಮಾಧ್ಯಮ ಮಿತ್ರರಿಗೆ ಹೇಳೋದೇನಂತ ಹೇಳಿದ್ರೆ, ಚಂದಾಪುರ ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಚಂದಾಪುರ ಅಂದರೆ BJP, BJP ಅಂದರೆ ಚಂದಾಪುರ. ಹಾಗಾಗಿ ಚಂದಾಪುರದಲ್ಲಿ ಯಾವತ್ತೂ ಸಹ BJPಗೆ ಹಿನ್ನಡೆ ಆಗಿಲ್ಲ. BJPಯಲ್ಲಿ ಚಂದಾಪುರದಲ್ಲಿ ಭಾರತೀಯ ಜನತಾ ಪಾರ್ಟಿಯ BJP ಕಾರ್ಯಕರ್ತರ ಶಕ್ತಿ ಏನು ಅನ್ನುವಂಥದ್ದನ್ನು ಇವತ್ತಿನ ದಿನ ಎಲ್ರಿಗೂ ಇಡೀ ಆನೇಕಲ್ ಕ್ಷೇತ್ರಕ್ಕೆ ತೋರಿಸ್ಕೊಟ್ಟಂಥದ್ದಾಗಿದೆ. ಮಾನ್ಯ ಅಧ್ಯಕ್ಷರು ಉಪಾಧ್ಯಕ್ಷರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೀನಿ. ಸದಸ್ಯರು ಏನು 17 ಜನರ ಸದಸ್ಯರು ಸೋತಂಥವ್ರಿರಲಿ ಗೆದ್ದಂಥವ್ರಿರಲಿ, ಅವರಿಗೆ ಅವರ ಒಂದು ವಾರ್ಡ್ಗೆ ತಮಗೆ ಬೇಕಾದ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಕೊಡೋವಂಥ ಕೆಲಸ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಕೈ ಜೋಡಿಸ್ಬೇಕು. ಹಾಗಾಗಿ ಸೋಮಣ್ಣವ್ರು ಹೇಳ್ದಾಗೆ ಎಲ್ಲರೂ ನಮ್ಮ ಪಾರ್ಟಿಯಲ್ಲಿ ಯಾರೂ ನಾನು ಅಧ್ಯಕ್ಷ ಉಪಾಧ್ಯಕ್ಷ ಅನ್ನುವಂಥದ್ದಿಲ್ಲ. ಏನು ಮೀಸಲಾತಿ ಮತ್ತು ಆ ಅವಧಿಗೆ ಅಧ್ಯಕ್ಷರು ಉಪಾಧ್ಯಕ್ಷರು ಅಂತ ಆಯ್ಕೆ ಆಗಿದೆ. ನಮ್ಮಲ್ಲಿ ಎಲ್ಲ 17 ಜನರು ಸಹ ಅಧ್ಯಕ್ಷರು ಉಪಾಧ್ಯಕ್ಷರಾಗಿ ಹೊರಹೊಮ್ತಾರೆ, ಅದರಲ್ಲಿ ಭೇದ ಭಾವ ಇಲ್ಲ. ಹಾಗಾಗಿ ಹೊಸದಾಗಿ ನೂತನವಾಗಿ ಅಧ್ಯಕ್ಷರು ಉಪಾಧ್ಯಕ್ಷರಿಗೆ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಈ ದಿನ ನಮ್ಮ ಸಹ ಸದಸ್ಯರಾದಂಥ ಶಾರದಾ ವರದರಾಜು ಅವರು ಮತ್ತು ಮಂಜುಳಕ್ಕ ಅವರು ಇಬ್ಬರು ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಾಗಿ ಆಯ್ಕೆಗೊಂಡಿದ್ದಾರೆ. ಅವರಿಗೆ ಮೊದಲಿಗೆ ಶುಭಾಶಯಗಳನ್ನು ಕೋರ್ತೀನಿ. ಈ ದಿನ ನಮಗೆ ನಮ್ಮ 2 ವರ್ಷ 8 ತಿಂಗಳಾಯಿತು ನಾವು ಎಲೆಕ್ಷನಲ್ಲಿ ಗೆದ್ದು ಕೌನ್ಸಿಲರ್ಸ್ ಅಂತಲೇ ನಾವು ಮರ್ತೋಗ್ಬಿಟ್ಟಿದ್ವಿ. ಸೊ ಇವತ್ತು ನಾವು ಅಧಿಕೃತವಾಗಿ ಅಧಿಕಾರ ಸ್ವೀಕಾರ ಮಾಡಿದ್ದೀವಿ ಈ ID card ಮೂಲಕ. ಸೊ ಹಂಗಾಗಿ ಈಗ ಈ ನಾವಿವತ್ತು ಈ ಸ್ಥಾನದಲ್ಲಿ ಇದ್ದೀವಿ ಅಂತ ಹೇಳೋದಕ್ಕೆ ಮೊದಲಿಗೆ ಕಾರಣರಾದಂಥ ನಮ್ಮ ಪಕ್ಷದ BJP ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಗೂ ಎಲ್ಲ ನಮ್ಮ ಸಹಪಾಠಿಗಳು ನಮಗೆ ನಮ್ಮ ಜೊತೆಗೆ ಒಗ್ಗೂಡಿ ಏನು ಒಂದು ಎಲ್ಲ ಕೆಲಸ ಕಾರ್ಯಗಳಲ್ಲೂ ಅವರ ಕೆಲಸಗಳ ಬದಿಗಿಟ್ಟು ನಮ್ಮ ಜೊತೆ ಭಾಗಿಯಾಗಿ ನಮ್ಮ ಈ ಒಂದು ಇವತ್ತಿನ ಜಯಕ್ಕೆ ಕಾರಣರಾಗಿದ್ದಾರೆ. ಅವರಿಗೆಲ್ಲರಿಗೂ ಈ ಸಂದರ್ಭದಲ್ಲಿ ನಾನು ಶುಭಾಶಯ ಕೋರ್ತೀನಿ. ಅವ್ರಿಗೂ ಎಲ್ಲರಿಗೂ ಶುಭಾಶಯ ಕೊಡ್ತೀನಿ. ನಮ್ಮ ಪಕ್ಷ ಈ ದಿನ ಇವತ್ತು ಈ ಸ್ಥಾನಕ್ಕೆ ಬಂದಿದೆ ಅಂದರೆ ಖಂಡಿತ ನಮ್ಮ ಮುಖಂಡರು ಮತ್ತು ನಮ್ಮ ಕಾರ್ಯಕರ್ತರ ಕಾರಣ. ಹಾಗಾಗಿ ಎಲ್ಲರಿಗೂ ನಾನು ಶುಭಾಶಯ ಕೋರ್ತೀನಿ. ಮತ್ತು ಬರುವ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಎಲ್ಲ ಜನತೆಗೂ ಹಾಗೂ ನಮ್ಮ ಸದಸ್ಯರಿಗೆ ಎಲ್ಲರಿಗೂ ಕೇಳ್ಕೊಳ್ತೀನಿ. Thank you.